ನಗರ ಶಕ್ತಿ ಕೇಂದ್ರದ ಈ ಪದಗ್ರಹಣ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೌರವಾನ್ವಿತ ನವೀನ್ ನಾಯ್ಕರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಹಿರಿಯರಾದಂತಹ ಬೋಳ ಪ್ರಭಾಕರ್ ಕಾಮತ್ರೆ, ವಿಜಯ್ ಕುಮಾರ್ ರೇ, ಕೆ ಪಿ ಶೆಣೈ ಅವರೇ, ಪ್ರಮೋದ್ ಮಧ್ವರಾಜ್ ಅವರೇ, ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪಕ್ಷದ ಎಲ್ಲ ಹಿರಿಯ ಪದಾಧಿಕಾರಿಗಳೇ, ಕಾರ್ಯಕರ್ತ ಸ್ನೇಹಿತರೆ, ಮುಂದಿನ 10 ದಿನದ ಅವಧಿಯಲ್ಲಿ ನಮ್ಮ ತಾಲೂಕಿನ 6 ಶಕ್ತಿ ಕೇಂದ್ರಗಳ ಪದಗ್ರಹಣ ಸಮಾರಂಭವೂ ಕೂಡ ನಡೆಯೋದಿದೆ. ಇವತ್ತು karkala ನಗರದಿಂದ ಇದು ಶುಭಾರಂಭಗೊಂಡಿದೆ. ಮುಂದಿನ 10-12 ದಿನದ ಅವಧಿಯಲ್ಲಿ ಇನ್ನು 5 ಶಕ್ತಿ ಕೇಂದ್ರಗಳ ಪದಗ್ರಹಣ ಸಮಾರಂಭವನ್ನು ನಾವು ಮಾಡೋರಿದ್ದೇವೆ. 3 ವರ್ಷಗಳಿಗೊಮ್ಮೆ ನಮ್ಮ ಸಾಂಸ್ಥಿಕ ಚುನಾವಣೆಗಳು ನಡೆದು ಹೊಸ ಪದಾಧಿಕಾರಿಗಳ ಆಯ್ಕೆಯ ನಂತರ ಈ ವರ್ಷ ಒಂದು ವಿನೂತನವಾಗಿ ಶಕ್ತಿ ಕೇಂದ್ರದ ಮಟ್ಟದಲ್ಲಿ ಪದಗ್ರಹಣ ಸಮಾರಂಭವನ್ನು ಪಾರ್ಟಿ ಮಾಡ್ತಾ ಇದೆ. ನಾನು ಮೊದಲಿಗೆ ಮಾನ್ಯ ನಿರಂಜನ್ ಜೈನ್ ಅವರನ್ನ ಮತ್ತು ಪ್ರಧಾನ ಕಾರ್ಯದರ್ಶಿಯಾದಂಥ ವಿಘ್ನೇಶ್ ಪ್ರಸಾದ್ ಅವರನ್ನ ಮತ್ತು ಸುರೇಶ್ ಅವರಿಗೆ ಶಾಸಕನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವರ ನೇತೃತ್ವದಲ್ಲಿ ಮುಂದಿನ 3 ವರ್ಷದ ಅವಧಿಯಲ್ಲಿ karkala ನಗರದ ನಮ್ಮ ಪಾರ್ಟಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸುವಂತಾಗಬೇಕು. ನಿರಂಜನ್ ಜೈನ್ ಅವರ ಬಗ್ಗೆ ನಮಗೆ ಗೊತ್ತಿದೆ. ಕಳೆದ ಹಲವು ವರ್ಷಗಳಿಂದ ಪಾರ್ಟಿಯ ಬೇರೆ ಬೇರೆ ಜವಾಬ್ದಾರಿಗಳನ್ನು ತೆಗೆದುಕೊಂಡು ಬಂದು ನಗರ ಅಧ್ಯಕ್ಷರಾಗಿ ಯಶಸ್ವಿಯಾಗಿ ಕೆಲಸವನ್ನ ಇವತ್ತು ವಹಿಸಿಕೊಂಡಿದ್ದಾರೆ. ಇವತ್ತಿನ ಈ ಸಮಾರಂಭಕ್ಕೆ ಬೇಕಾದಂಥ ಒಂದು ಒಳ್ಳೆಯ ತಯಾರಿಯನ್ನ 23 ವಾರ್ಡ್ಗಳಲ್ಲಿ ಅವರ ಇಡೀ ತಂಡ ಮಾಡಿದ್ದರ ಪರಿಣಾಮವಾಗಿಯೇ ಇಷ್ಟು ಒಳ್ಳೆಯ ಸಭೆಯನ್ನ ಇವತ್ತು karkala ನಗರದಲ್ಲಿ ನಾವು ನೋಡುವಂತಾಗಿದೆ. ಹಾಗಾಗಿ ನಿರಂಜನ್ ಜೈನ್ ಅವರು ಮುಂದಿನ ಯಶಸ್ವಿ ಅಧ್ಯಕ್ಷರಾಗಲಿ ಅಂತೇಳಿ ನಾನು ಅವರಿಗೆ ಆಶಿಸ್ತೇನೆ. ಕಳೆದ 20 ವರ್ಷಗಳಲ್ಲಿ karkala ನಗರದಲ್ಲಿ ಹಲವು ಜನ ಅಧ್ಯಕ್ಷರುಗಳು ಪಾರ್ಟಿಯನ್ನು ಮುನ್ನಡೆಸಿದ್ದಾರೆ. ಹಿರಿಯರಾದಂಥ ರಾಮಚಂದ್ರ ನಾಯಕರು ಇಲ್ಲೇ ಇದ್ದಾರೆ. ರಾಮಚಂದ್ರ ನಾಯಕರು ಅಧ್ಯಕ್ಷರಾಗಿದ್ದರು, ನವೀನ್ ಚಂದ್ರ ಹೆಗಡೆಯವರು ಅಧ್ಯಕ್ಷರಾಗಿದ್ದರು, ಗಿರಿಧರ್ ನಾಯಕರ ಅಧ್ಯಕ್ಷರಾಗಿ ವೈಭವವನ್ನು ಇಲ್ಲಿ ಪಡ್ಕೊಂಡಿತ್ತು. ಅದಾದ ನಂತರ ಅನಂತಕೃಷ್ಣ ಶೆಣೈಯವರು ಅಧ್ಯಕ್ಷರಾಗಿದ್ದರು. ಕಾಲ ಕಾಲಕ್ಕೆ ಅಧ್ಯಕ್ಷರ ಪದ ಬದಲಾವಣೆಗಳು ನಿರಂತರವಾಗಿ ನಡೀತಾ ಈಗ karkala ನಗರದ ಚುಕ್ಕಾಣಿಯನ್ನ ನಿರಂಜನ್ ಜೈನ್ ಅವರಿಗೆ ನಾವು ಪಾರ್ಟಿ ಕಡೆಯಿಂದ ಕೊಟ್ಟಿದ್ದೇವೆ. ನಮ್ಮ ಪಾರ್ಟಿಯಲ್ಲಿ 23 ವಾರ್ಡ್ಗಳ ಅಧ್ಯಕ್ಷರು, ಬೇರೆ ಬೇರೆ ಮೋರ್ಚಾದ ಪದಾಧಿಕಾರಿಗಳು ಯಶಸ್ವಿಯಾಗಿ ಕೆಲಸವನ್ನು ಮಾಡಿದ್ರೆ ನಿರಂಜನ್ ಜೈನ್ ಅವರು ಯಶಸ್ಸನ್ನು ಕಾಣಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾವು 23 ವಾರ್ಡಿನ ಅಧ್ಯಕ್ಷರುಗಳು ಒಂದು ವಿಶೇಷವಾದಂಥ ಪರಿಶ್ರಮವನ್ನು ಮುಂದಿನ 3 ವರ್ಷಗಳ ಅವಧಿಯಲ್ಲಿ ಪಾರ್ಟಿಯ ಬೆಳವಣಿಗೆಗೆ ಪರಿಶ್ರಮವನ್ನು ಹಾಕಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಇವತ್ತಿನ ಕರ್ನಾಟಕದ ಸರ್ಕಾರ 2.5 ವರ್ಷವನ್ನ ಪೂರೈಸ್ತಾ ಬಂತು. 2.5 ವರ್ಷಗಳನ್ನ ಪೂರೈಸಿದ್ರೂ ಕೂಡ ಒಂದು ಸರ್ಕಾರ ಇದೆ ಅಂತೇಳಿ ನಮ್ಗೆ ಅನ್ನಿಸ್ತಾ ಇಲ್ಲ. ನಾನು ಈಗ ಒಂದು ಅಧಿಕಾರಿಗಳ ಸಭೆಯನ್ನ ಮಾಡಿ ಬರ್ತಾ ಇದ್ದೇನೆ. ಈ ಸಭೆಗೆ ನನಗೆ ಆಶ್ಚರ್ಯ ಆಗ್ಬಿಡ್ತು. ಏನು ಅಂತ ಕೇಳಿದ್ರೆ, ಭಾರಿ ಒತ್ತಾಯವನ್ನ 1.5 ವರ್ಷದ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ನಾನೇ ನಮ್ಮ ಪಾರ್ಟಿಯ ಕಡೆಯಿಂದ ನಿಲುವಳಿ ಸೂಚನೆಗೆ ಕೊಟ್ಟು ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನ ಮಾಡಿದ್ವಿ, ಅಭಿವೃದ್ಧಿಗೆ ಹಣವನ್ನ ಕೊಡಿ, ಅಭಿವೃದ್ಧಿಗೆ ಹಣವನ್ನ ಕೊಡಿ ಅಂತೇಳಿ. ಅವತ್ತು ನಾವು ಮಾಡಿದಂಥ ಭಾಷಣ ಮತ್ತು ನಾವು ಒತ್ತಾಯವನ್ನ ಮಾಡಿದ್ರಿಂದ ಮುಖ್ಯಮಂತ್ರಿಗಳು 10 ಕೋಟಿ ರೂಪಾಯಿ ಅನುದಾನವನ್ನ 1.5 ವರ್ಷಗಳ ಹಿಂದೆ ನಮಗೆ ಕೊಟ್ಟರು. 10 ಕೋಟಿ ಕೊಟ್ಟಿದಾರಲ್ಲ ಅಂತೇಳಿ ನಾವು ಆರಾಮಾಗಿದ್ವಿ. ನಾನು ಕ್ರಿಯಾ ಯೋಜನೆಗಳನ್ನ ಕಳಿಸ್ಕೊಟ್ಟಾಗಿತ್ತು, 10 ಕೋಟಿ ರೂಪಾಯಿಗೆ ಕೊಟ್ಟಿದ್ರು ಅಂತ. ನಾನು ಇವತ್ತು ಅಧಿಕಾರಿಗಳ ರಿವ್ಯೂ ಅನ್ನು ಮಾಡ್ತೇನೆ. 10 ಕೋಟಿಯಲ್ಲಿ ಒಂದು ಕಾಮಗಾರಿಯನ್ನು ಕೂಡ ಮಾಡಿಲ್ಲ ಅವರು. ಯಾಕೆ ಅಂತೇಳಿ ಕೇಳಿದ್ರೆ, ಘೋಷಣೆ ಆಗಿದೆ ಸರ್, ಹಣ ಬಿಡುಗಡೆ ಆಗ್ಲಿಲ್ಲ ಅಂತ ಅವ್ರು ಹೇಳಿದ್ರು. ಈಗ ನಿನ್ನೆ ಉಸ್ತುವಾರಿ ಸಚಿವರು ಮೊನ್ನೆ ಬೈಲೂರಿಗೆ ಬಂದಾಗ ಹೇಳ್ತಾರೆ, ನಾವು 25 ಕೋಟಿ ರೂಪಾಯಿಯನ್ನ ಮತ್ತೆ ಕೊಡ್ತೇವೆ ಅಂತ. ಹಳೆಯ 10 ಕೋಟಿಯೇ ಬಾಕಿ ಇದೆ, ಇನ್ನು ಹೊಸ 25 ಕೋಟಿಯನ್ನ ಎಲ್ಲಿಂದ ಕೊಡ್ತಾರೆ ಇವರು? 2.5 ವರ್ಷದಲ್ಲಿ 1 ರೂಪಾಯಿ ಹಣವನ್ನ ಕೊಡದಲೆ ಒಂದು ಸರ್ಕಾರ ನಡಿಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಕರ್ನಾಟಕದಲ್ಲಿ ಯಾರು ತೋರಿಸ್ಕೊಟ್ಟಿದ್ರೆ ಅದು ಸಿದ್ದರಾಮಯ್ಯ ಮಾತ್ರ. 2.5 ವರ್ಷದಲ್ಲಿ 1 ರೂಪಾಯಿ ಹಣವನ್ನ ಕೊಡ್ಲಿಲ್ಲ. ಆದ್ರೆ ಸರ್ಕಾರ ಇಲ್ವಾ ಅಂತ ಕೇಳಿದ್ರೆ ಸರ್ಕಾರ ಇದೆ. ತುಳುನಲ್ಲಿ ಹೇಳ್ತಾರಲ್ಲ, ಮಂಡೆ ಉಂಡು ಬೊಂಡಿಜ್ಜಿ ಅಂತ, ಹಂಗೆ ಇದು ಸರ್ಕಾರ ಇದೆ, ಅನುದಾನ ಇಲ್ಲ. ಆ ರೀತಿಯಾದಂಥ ಪರಿಸ್ಥಿತಿ ಕಳೆದ 2.5 ವರ್ಷದ ಅವಧಿಯಲ್ಲಿ ಒಂದು ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರವನ್ನ ಕರ್ನಾಟಕದಲ್ಲಿ ನೋಡ್ತಾ ಇದ್ದೇವೆ. karkalaದಲ್ಲಿ ನಾವು ಸ್ವರ್ಣ karkalaದ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡ್ತಾ ಇರುವಂಥವ್ರು. ನಾವು karkalaದ ರಸ್ತೆಗಳನ್ನು ಅತ್ಯಂತ ಸುವ್ಯವಸ್ಥಿತವಾಗಿ 10 ವರ್ಷದಲ್ಲಿ ಇಟ್ಟಿದ್ವಿ. ನೀರಾವರಿ ಯೋಜನೆಗಳನ್ನ karkalaದಲ್ಲಿ ಇಟ್ಟಿದ್ವಿ. ಪ್ರವಾಸೋದ್ಯಮವನ್ನ ಇನ್ನಷ್ಟು ಚೆನ್ನಾಗಿ ಮಾಡುವಂತ ಪ್ರಯತ್ನವನ್ನ ಮಾಡಿತ್ತು. ಕ್ರೀಡೆಗಳಿಗೆ ಬೇಕಾದಂಥ ಪ್ರೋತ್ಸಾಹವನ್ನು ಕೊಡ್ಲಿಕ್ಕೆ ಬೇಕಾದಂಥ ಯೋಜನೆಗಳನ್ನ, ಪಾರ್ಕ್ಗಳನ್ನ, ಈ ರೀತಿ ಹತ್ತಾರು ಯೋಜನೆಗಳನ್ನ 10 ವರ್ಷದ ಅವಧಿಯಲ್ಲಿ 2014ರಿಂದ 24ರ ತನಕದ ಅವಧಿಯಲ್ಲಿ ಯಶಸ್ವಿಯಾಗಿ karkalaದ ಅಭಿವೃದ್ಧಿಯನ್ನು ಮಾಡುವಂಥ ಪ್ರಯತ್ನವನ್ನ ಮಾಡಿದ್ವಿ. ಇವತ್ತು ನಮಗೆ ಬೇಸರ ಆಗುತ್ತೆ, ಯಾವ ರಸ್ತೆಗಳಿಗೆ ಹೋದರೂ ಕೂಡ ಗುಂಡಿಗಳು ಬಿದ್ದಿದೆ.
ಯಾವುದೋ ಈ ರಸ್ತೆ ಆ ರಸ್ತೆ ಅಂತಿಲ್ಲ, ಎಲ್ಲ ರಸ್ತೆಗಳಿಗೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಗುಂಡಿಗಳು ಬಿದ್ದಿದೆ. ನಾನು ಮೊನ್ನೆ ಉಸ್ತುವಾರಿ ಸಚಿವರಿಗೆ ಹೊಸ ರಸ್ತೆಗಳನ್ನ ಕೊಡಿ ಅಂತೇಳಿ ಮನವಿ ಮಾಡಲೇ ಇಲ್ಲ, ಗುಂಡಿ ಮುಚ್ಚಲಿಕ್ಕೆ ಹಣ ಕೊಡಿ ಅಂತ ಕೇಳಿದೆ ನಾನು. ಇಂಥ ಪರಿಸ್ಥಿತಿ ಎಲ್ಲೂ ಕೂಡ ಬರಬಾರದು. ಇದು ಕರ್ನಾಟಕದ ಎಲ್ಲ ಕಡೆಗಳಲ್ಲಿ ಈ ವರ್ಷ ಗುಂಡಿ ಮುಚ್ಚಿದ್ರೆ ಸಾಕು ಅನ್ನುವಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಗುಂಡಿ ಮುಚ್ಚಲಿಕ್ಕೂ ಕೂಡ ಹಣ ಕೊಡದಲ್ಲೇ ಇರುವಂಥ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿರುವಂಥದ್ದು ಕರ್ನಾಟಕಕ್ಕೆ ಬಂದಿರುವಂಥ ಗ್ರಹಣ ಅಂತ ನಾನು ಅನ್ಕೊಳ್ತೇನೆ. ಅಂತ ಒಂದು ಅಭಿವೃದ್ಧಿ ವಿರೋಧಿ ಸರ್ಕಾರದ ವಿರುದ್ಧ ಬಿಜೆಪಿ ವಿರೋಧ ಪಕ್ಷವಾಗಿ ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಜನರನ್ನ ಜಾಗೃತಗೊಳಿಸಬೇಕಾಗಿರುವಂಥ ಅನಿವಾರ್ಯತೆ ಇವತ್ತಿದೆ. ಮಾತೆತ್ತಿದ್ರೆ ಗ್ಯಾರಂಟಿ ಸರ್ಕಾರ, ಗ್ಯಾರಂಟಿ ಸರ್ಕಾರ ಅಂತೇಳಿ ಸರ್ಕಾರ ಮಾತಾಡ್ತಾರೆ. 5 ಗ್ಯಾರಂಟಿಗಳನ್ನ ಕೊಟ್ಟೆ ಅದೇ ಸರ್ಕಾರ ಅನ್ನುವಷ್ಟರ ಮಟ್ಟಿಗೆ ಸರ್ಕಾರ ಬೆಳೆದಿದೆ. ಅಭಿವೃದ್ಧಿಗೆ ಅನುದಾನ ಕೊಡಲಿಲ್ಲ, ಗ್ಯಾರಂಟಿ ಯೋಜನೆಗಳನ್ನ ಕೊಡುವಂತ ಭರದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಈ ಸರ್ಕಾರ ಮಾಡ್ತು ಅಂತ ಕೇಳಿದ್ರೆ, ಯಾವ ವಸ್ತುಗಳನ್ನ ಖರೀದಿ ಮಾಡಿದ್ರೂ ಕೂಡ ಈ ಸರ್ಕಾರದಲ್ಲಿ ಬೆಲೆ ಏರಿಕೆ ಇವತ್ತು ಜಾಸ್ತಿ ಆಗಿದೆ. ಸ್ಟಾಂಪ್ ಡ್ಯೂಟಿಯಿಂದ ಆರಂಭ ಆಗಿ ಕಂದಾಯ ಇಲಾಖೆಯಲ್ಲಿ ತೆಗೆದುಕೊಳ್ಳುವಂತ ಎಲ್ಲ ಮರಣ ಜನನ ಪತ್ರಗಳ ತನಕ ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಈ ಸರ್ಕಾರ ಮಾಡ್ತು. ಕಳೆದ 5-6 10 ವರ್ಷಗಳ ಅವಧಿಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಲೆ ಏರಿಕೆಯನ್ನು ಮಾಡಿದಂಥ ಯಾವುದೇ ಸರ್ಕಾರಗಳು ಇಲ್ಲ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಬೆಲೆ ಏರಿಕೆಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ, ಒಂದು ಕಡೆ 2,000 ರೂಪಾಯಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇನ್ನೊಂದು ಜೋಬಿನಿಂದ 5,000 ರೂಪಾಯಿಯನ್ನ ಕಿತ್ಕೊಳ್ಳುವಂಥ ಪ್ರಯತ್ನವನ್ನ ಒಂದು ಪಿಕ್ ಪಾಕೆಟ್ ಮಾದರಿಯಲ್ಲಿ ಈ ಸರ್ಕಾರ ಇವತ್ತು ನಡೀತಾ ಇದೆ. ನಾನು ಯಾಕೆ ಈ ಕಾರ್ಯಕರ್ತರ ಸಭೆಯಲ್ಲಿ ಇದನ್ನ ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ಆಡಳಿತದ ವೈಫಲ್ಯಗಳನ್ನ ನಾವು ಕೂತಲ್ಲಿ ನಿಂತಲ್ಲಿ ಜನರಿಗೆ ತಿಳಿಸಬೇಕಾದಂತ ಅಗತ್ಯತೆಗಳಿದೆ. ಆಡಳಿತದ ವೈಫಲ್ಯದ ಬಗ್ಗೆ ಕಾರ್ಯಕರ್ತರು ಇವತ್ತು ಮಾತಾಡಲೇಬೇಕು. ಇದೊಂದು ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರ, ಇದೊಂದು ಬೆಲೆ ಏರಿಕೆಯ ಸರ್ಕಾರ, ಇದೊಂದು ದಲಿತ ವಿರೋಧಿಯಾದಂಥ ಸರ್ಕಾರ, ಇದೊಂದು ಹಿಂದೂ ವಿರೋಧಿಯಾದಂಥ ಸರ್ಕಾರ ಅನ್ನೋದನ್ನ ನಾವು ಕೂತಲ್ಲಿ ನಿಂತಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಆಡಳಿತ ವೈಫಲ್ಯದ ಬಗ್ಗೆ ಇವತ್ತು ಮಾತಾಡಬೇಕಾಗಿದೆ. ಯಾವ ಪ್ರಮಾಣದ ಪರಿಸ್ಥಿತಿ ಕರ್ನಾಟಕದಲ್ಲಿ ಅಂತ ಕೇಳಿದ್ರೆ, ನಮ್ಮ ಸಮಾಜದ ಬಗ್ಗೆ, ಹಿಂದುತ್ವದ ಬಗ್ಗೆ ಯಾರು ಫೇಸ್ಬುಕ್ಗಳಲ್ಲಿ ಒಂದು ಕಾಮೆಂಟ್ ಹಾಕಿದ್ರೆ 24 ಗಂಟೆ ಒಳಗೆ ಅರೆಸ್ಟ್ ಮಾಡುವಂತ ಸರ್ಕಾರ ಇದು. ಮುಸಲ್ಮಾನರು, ಕ್ರಿಶ್ಚಿಯನ್ರು, ಕಾಂಗ್ರೆಸ್ಸಿಗರು ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ಉಳಿದವ್ರು ಯಾರು ಕೂಡ ಏನನ್ನೂ ಸಮಾಜ ಪರವಾದಂತ ಹೇಳಿಕೆಗಳನ್ನು ಕೂಡ ಕೊಡದಲೇ ಇರುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮೊನ್ನೆ ಒಳ ಮೀಸಲಾತಿಯ ಬಗ್ಗೆ ಹೋರಾಟ ನಡೆದಾಗ ಆ ಹೋರಾಟವನ್ನು ಮಾಡಿದಂಥ ದಲಿತರ ಮೇಲೆ ಕೇಸುಗಳನ್ನ ಸರ್ಕಾರ ಹಾಕ್ತು. ಮದ್ದೂರಿನಲ್ಲಿ ಹಿಂದುತ್ವದ ಪರವಾಗಿ ಭಾಷಣ ಮಾಡಿದಂಥ CT ರವಿಯವರ ಮೇಲೆ ಕೇಸನ್ನು ಹಾಕ್ತು. ಟ್ವೀಟ್ ಮಾಡಿದಂಥ ಮಹೇಶ್ ವಿಕ್ರಮ್ ಹೆಗಡೆ ಅವರನ್ನ ಮೂಡುಬಿದಿರೆಯಲ್ಲಿ ಸರ್ಕಾರ ಬಂಧಿಸುತ್ತೆ.
ಅಂದ್ರೆ ಯಾರು ಸಾಂಸ್ಕೃತಿಕವಾಗಿ ಮಾತಾಡ್ತಾರೆ, ಯಾರು ಸಮಾಜದ ಪರವಾಗಿ ಮಾತಾಡ್ತಾರೆ, ಅಂಥವರ ವಿರುದ್ಧ ಮೊಕದ್ದಮೆಯನ್ನು ದಾಖಲಿಸುವಂಥ ಸರ್ಕಾರ, ಸಮಾಜ ಸಂಘಟನೆಯನ್ನ ಉಲ್ಲಂಘಿಸುವಂಥ, ಅಶಾಂತಿಗೆ ಕಾರಣ ಆಗುವಂಥ ಹೇಳಿಕೆಗಳನ್ನು ಬೇರೆ ಯಾರಾದರೂ ಕೂಡ ಕೊಟ್ಟರೂ ಕೂಡ ಮೌನ ವಹಿಸುವಂಥ ಸರ್ಕಾರವನ್ನು ಕರ್ನಾಟಕದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದರ ವಿರುದ್ಧ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾಗೃತರಾಗಬೇಕಾಗಿರುವಂಥದ್ದು ಇವತ್ತಿನ ಅನಿವಾರ್ಯತೆ ಇದೆ ಅಂತ ನಾನು ಅನ್ಕೊಳ್ತೇನೆ. ಇವತ್ತು ಸರ್ಕಾರ ಯಾವ ರೀತಿ ವಿಭಜನೆಗೆ ಹೊರಟಿದೆ ಅಂತ ಕೇಳಿದ್ರೆ, 22ನೇ ತಾರೀಕಿನಿಂದ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಸರ್ಕಾರ ಹೊರಟಿದೆ. ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಹಿಂದೂ ಉಪಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ಇವತ್ತು ಸರ್ಕಾರ ಸೇರಿಸ್ಲಿಕ್ಕೆ ಹೊರಟಿದೆ. Billava Christian, Bunt Christian, Kuruba Christian, Lingayat Christian, Brahmana Christian, ಈ ರೀತಿ 47 ಜಾತಿಗಳಿಗೆ, ಹಿಂದೂ ಜಾತಿಗಳಿಗೆ ಕ್ರಿಶ್ಚಿಯನ್ ಅಂತೇಳಿ ಬರೆಸ್ಬೋದು ಅಂತೇಳಿ ಸರ್ಕಾರ ಅಧಿಕೃತವಾಗಿ ಹೇಳಲಿಕ್ಕೆ ಪ್ರಾರಂಭ ಮಾಡಿದೆ. ಅಂದ್ರೆ ಹಿಂದೂಗಳನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ವಿಭಜನೆ ಮಾಡುವಂತ, ಮತಾಂತರಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡಲಿಕ್ಕೆ ಈ ಸರ್ಕಾರ ಹೊರಟಿರುವಂಥದ್ದು ಇವತ್ತು ದುರಂತ. ಇವತ್ತು 22ನೇ ತಾರೀಕಿನಿಂದ ಏನು ಜಾತಿ ಸಮೀಕ್ಷೆಗಳು ಇವತ್ತು ಆರಂಭ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಇದನ್ನ ನಾಳೆಯಿಂದ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಕರ್ನಾಟಕದ ಒಂದು ಜನಜಾಗೃತಿಯನ್ನು ಮಾಡ್ತಾ ಇದೆ. ಈ ಎಲ್ಲ ವಿಷಯಗಳನ್ನ ಇನ್ನು ಇಡೀ ಕರ್ನಾಟಕದಾದ್ಯಂತ ನಾವು ಮಾತಾಡಬೇಕು. ನಮಗೆ ಇವತ್ತು ಎಂಥ ಪರಿಸ್ಥಿತಿ ಅಂತ ಕೇಳಿದ್ರೆ, ಪ್ರತಿನಿತ್ಯ ಹೋರಾಟ ಮಾಡಿದ್ರೂ ಸಾಲದಲ್ಲೇ ಇರುವಷ್ಟು ಇಶ್ಯೂಗಳನ್ನ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದೆ. ನಮಗೆ ಪ್ರತಿನಿತ್ಯ ಹೋರಾಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಉದ್ಯೋಗಗಳಲ್ಲಿ ಇರುವಂಥವ್ರು. ಆದ್ರೆ ಅಷ್ಟು ವೈಫಲ್ಯಗಳು ಸರ್ಕಾರದಿದೆ. ಪ್ರತಿನಿತ್ಯ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆಗಳು ಬಂದಿರುವಂಥ ಪರಿಸ್ಥಿತಿಗಳಿದೆ. ಇಂಥ ಸಂದರ್ಭದಲ್ಲಿ karkala ಹಲವು ವಿಷಯಗಳಿಗೆ ನಾವು ಪ್ರಥಮ, ಸಂಘಟನಾತ್ಮಕವಾಗಿ ಅಭಿವೃದ್ಧಿಯ ವಿಷಯದಿಂದ ಹೊಸತನಗಳಿಗೆ ನಾವು karkala ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಎರಡು ಜಿಲ್ಲೆಗಳಿಗೆ ವಿಶೇಷವಾಗಿ ರಾಜ್ಯಕ್ಕೆ ಮಾದರಿಯನ್ನ ನಾವು ಕಳೆದ 10-15 ವರ್ಷಗಳಿಂದ ಮಾಡಿಕೊಟ್ಟಿದ್ದೇವೆ. ಮುಂದಿನ 3 ವರ್ಷದ ಅವಧಿಯಲ್ಲಿ ಎಲ್ಲ ನೂತನ ಪದಾಧಿಕಾರಿಗಳು 23 ವಾರ್ಡ್ಗಳಲ್ಲಿ ಬಿಜೆಪಿಗೆ ಲೀಡನ್ನು ಕೊಡ್ತೇವೆ, 23 ವಾರ್ಡ್ಗಳಲ್ಲಿ ಬಿಜೆಪಿಯನ್ನು ಅತ್ಯಂತ ಶಕ್ತಿಯುತವಾಗಿ ಕಟ್ತೇವೆ ಎನ್ನುವಂಥ ಸಂಕಲ್ಪವನ್ನು ಇವತ್ತು ಮಾಡಬೇಕಾಗಿದೆ. ರಾಜ್ಯ ಸರ್ಕಾರದ ಆಡಳಿತ ವೈಫಲ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ತಿಳಿಸಬೇಕಾಗಿದೆ. ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇರುವಂಥದ್ದು ಗ್ಯಾರಂಟಿ ಸರ್ಕಾರ ಅಲ್ಲ, ಇದೊಂದು ಬುರುಡೆ ಸರ್ಕಾರ ಅಂತ ನಾವು ಬಹಳ ಗಟ್ಟಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಹೇಳಬೇಕಾಗಿದೆ. ಇವತ್ತು ನೂತನವಾಗಿ ಯಾರ್ಯಾರು ಪದಾಧಿಕಾರಿಗಳಾಗಿದ್ದೀರಿ, ನಾವು ಇನ್ನಷ್ಟು ಹೊಸ ಸಂಗಡಿಗರನ್ನ ಪಾರ್ಟಿಯ ಜೊತೆಯಲ್ಲಿ ಸೇರಿಸಿಕೊಂಡು ನಮ್ಮ ನಮ್ಮ ವಾರ್ಡ್ಗಳಲ್ಲಿ ಪಾರ್ಟಿಯನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡೋಣ. ಡಿಸೆಂಬರ್ ಜನವರಿಯ ಹೊತ್ತಿಗೆ ಬರುವಂಥ ಪುರಸಭಾ ಚುನಾವಣೆಗೆ ಮತ್ತೊಮ್ಮೆ ಬಿಜೆಪಿ ಬಹುಮತದಿಂದ karkalaದ ಪುರಸಭೆಗೆ ಆಡಳಿತಕ್ಕೆ ಇರುವ ರೀತಿಯಲ್ಲಿ ನಮ್ಮ ಸಂಘಟನೆಯ ಕೆಲಸ ಕಾರ್ಯಗಳನ್ನ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂಥ ವಿನಂತಿಯನ್ನು ಮಾಡಿ, ಮತ್ತೊಮ್ಮೆ ನೂತನ ಅಧ್ಯಕ್ಷ ಅಂತ ನಿರಂಜನ್ ಜೈನ್ ಅವರಿಗೆ ಮತ್ತು ಅವರ ಇಡೀ ಪದಾಧಿಕಾರಿಗಳ ತಂಡಕ್ಕೆ ನಾನು ಅಭಿನಂದನೆಗಳನ್ನು, ಶುಭವನ್ನು ಕೋರ್ತೇನೆ. ನಮಸ್ಕಾರ.